ಸರ್, ಕುಮಾರಸ್ವಾಮಿ ಅವರು ಹೇಳಿದ್ರೆ ಯಾಕೆ ಡಾಕ್ಟರ್ನ ನಿಲ್ಲಿಸಿದ್ವಿ ಅನ್ನೋದ್ರ ಬಗ್ಗೆ ಮಾ ಆಮೇಲೆ ಹೇಳ್ತೀನಿ ನಾನು, ಫಲಿತಾಂಶ ಬಂದಮೇಲೆ ಮಾತಾಡ್ತೀವಿ.
ನೋಡ್ರಿ, ನಿಂತಿದ್ದು ಆಯಿತು, ಎಲೆಕ್ಷನ್ ಮಾಡಿದ್ದು ಆಯಿತು, ಜನ ಓಟ್ ಹಾಕಿದ್ದು ಆಯಿತು, ಗೊತ್ತಾಯ್ತಾ? ಡಾಕ್ಟ್ರನ್ನ ಎಂತಕ್ಕೆ ನಿಲ್ಸಿದ್ರು, ಡಾಕ್ಟ್ರನ್ನ ಇವ್ರು ಯಾತಕ್ಕೆ ನಿಂತ್ಕೊಂಡ್ರು, ಅದು ಅವರ ವೈಯಕ್ತಿಕ ತೀರ್ಮಾನಗಳು. ಡಾಕ್ಟ್ರದ್ದು ಅಷ್ಟೇನೇ, ಪಕ್ಷದ್ದು ಅಷ್ಟೇನೆ. ಯಾರನ್ನೂ ನಿಲ್ಲಬಾರ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರನ್ನೂ ನಿಲ್ಲಬಾರ್ದು ಅಂತ ಹೇಳಲಿಕ್ಕಾಗೋದಿಲ್ಲ. ಅದು ಅವರವರ ವೈಯಕ್ತಿಕ ಅಭಿಪ್ರಾಯಗಳು. ನಾನು ಮಾಧ್ಯಮಗಳೇ ತಮ್ಮ ಮುಖಾಂತರ ಕ್ಷೇತ್ರದ ಎಲ್ಲ ಮತದಾರರಿಗೆ ಇವತ್ತು ಭಾಳ ಶಾಂತಿಯುತವಾಗಿ ಚುನಾವಣೆಯನ್ನು ನಡೆಸಿದ್ದಾರೆ. ಜೊತೆಗೆ ಸಾಕಷ್ಟು ಆರೋಪಗಳು, ಚುನಾವಣೆ ಫೇರಾಗಿ ನಡೆಯೋದಿಲ್ಲ, ಹಂಗಾಗುತ್ತೆ ಹಿಂಗಾಗುತ್ತೆ, ಇದನ್ನು ಪ್ಯಾರಾಮಿಲಿಟ್ರಿ ಫೋರ್ಸ್ ಬರಬೇಕು, ಅದು ಬರಬೇಕು ಅಂತಕ್ಕಂಥ ಅನೇಕ ಭಯದ ವಾತಾವರಣವನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನಗಳನ್ನು ಮಾಜಿ ಪ್ರಧಾನಮಂತ್ರಿಗಳ ಆದಿಯಾಗಿ ಎಲ್ಲರೂ ಕೂಡ ಮಾಡಿದರು. ಅನೇಕ ಬಾರಿ ಪ್ರೆಸ್ ಮೀಟ್ಗಳನ್ನು ಮಾಡಿದರು, ಕಂಪ್ಲೇಂಟ್ಸ್ಗಳನ್ನು, ದೂರುಗಳನ್ನು, ಪ್ರತಿನಿತ್ಯ ದೂರುಗಳನ್ನು ಬರಿತಾನೇ ಇದ್ದರು. ಆದರೆ ಇವತ್ತು ಎಲ್ಲವೂ ಕೂಡ ಕ್ಲಿಯರಾಗಿ ಯಾವುದೇ ಒಂದು ಸಮಸ್ಯೆ ಇಲ್ಲದೆ, ಯಾವುದೇ ಮತಗಟ್ಟೆನಲ್ಲೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಹಂಗೆ ನೋಡೋದಾದರೆ ಅವರೇ ಒಂದಷ್ಟು ಕಡೆ ಗಲಾಟೆಗಳನ್ನು ಮಾಡಿದ್ದಾರೆ. ಅವ್ರ ಕಾರ್ಯಕರ್ತರುಗಳೇ ಗಲಾಟೆ ಮಾಡಿ ಹಲ್ಲೆ ಮಾಡಿ ಒಂದಷ್ಟು ಪ್ರಕರಣಗಳಾಗಿದೆ. ಆದರೆ ಚುನಾವಣೆಯಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ನಡೆಯುವಂಥದ್ದನ್ನು ನಾನು ದೊಡ್ಡದು ಮಾಡೋಕ್ಕೆ ಹೋಗಲ್ಲ. ಅವ್ರಿಗೆ ಅದಕ್ಕೆ ರಾಜಕೀಯದ ಬಣ್ಣ ಕಟ್ಟೋದ್ರಲ್ಲಿ ದೇವೇಗೌಡರ ಕುಟುಂಬ ಭಾಳ ನೈಪುಣ್ಯತೆಯನ್ನು ಪಡೆದಿದ್ದಾರೆ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಇನ್ನೇನು ಬೇಕು ಹೇಳಿ?
ಹೇಗಾಗಿದೆ ಸರ್ ಎಲೆಕ್ಷನ್ ಎಲ್ಲ ಟೋಟಲಿ ಬೆಂಗಳೂರು ರೂರಲಲ್ಲಿ?
ಕಳೆದ ವಿಧಾನಸಭಾ ಚುನಾವಣೆಗಿನ್ನ ಈ ಬಾರಿಯ ಚು ಫಲಿತ ಇದು ಪರ್ಸೆಂಟೇಜ್ ಆಫ್ ವೋಟು ಸ್ವಲ್ಪ ಜಾಸ್ತಿ ಆಗಿದೆ ಎಲ್ಲ ಕಡೆನೂ. ಹೊಸ ಮತದಾರರು ಕೂಡ ಸುಮಾರು ಎರಡು ಲಕ್ಷ ಸಂಖ್ಯೆಯಲ್ಲಿದ್ದರು. ಸೊ ಹಾಗಾಗಿ ಪರ್ಸೆಂಟೇಜ್ ಕೂಡ ಜಾಸ್ತಿ ಆಗಿದೆ. ನಮ್ಮ ಕಾರ್ಯಕರ್ತರು ಮುಖಂಡರೆಲ್ಲ ಹುಮ್ಮಸ್ಸಿಂದ ಇದ್ದಾರೆ. ಒಳ್ಳೆ ಕೆಲಸ ಮಾಡಿದ್ದೀವಿ, ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸನ ವ್ಯಕ್ತಪಡಿಸಿದ್ದಾರೆ. ನನಗೂ ಕೂಡ ಆತ್ಮವಿಶ್ವಾಸ ಇದೆ, ನಾನು ಗೆಲ್ತೇನೆ ಅಂತ.
ಅಂದ್ರೆ ನಿಮಗೆ.